ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸುಪ್ರೀಂ ಮ್ಯಾಟ್ನ ಪರಿಚಯ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಮ್ಮ ಮೈಮಾ ಅಗ್ರೋಮಾರ್ಟಲ್ಲಿ ಸಿಗ್ತದೆ. ಆಲ್ ಓವರ್ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ ನಾವು ಇದನ್ನು. ನೋಡಲಿಕ್ಕೆ ತುಂಬ ಸ್ಮೂತಾಗಿ ಇದ್ದು 1 ಇಂಚ್ ದಪ್ಪ ಇದೆ. 13 kg ತೂಕ ಬರುತ್ತೆ ಇದು. ಎರಡು ಸೈಜಲ್ಲಿ ನಾವು ಇದನ್ನು ಮಾಡಿಸ್ತಾ ಇದ್ವಿ. ಇದು ಬಂದ್ಬಿಟ್ಟು 5-8 ಸೈಜು ಮತ್ತು 6-4 ಸೈಜು, ದೊಡ್ಡ ಹಸುಗೆ ಮತ್ತು ಚಿಕ್ಕ ಹಸುಗೆ ಅಂತೇಳಿ ಸಪ್ರೇಟ್ ಸಪ್ರೇಟ್ ಮಾಡಿಸ್ತಾ ಇದ್ವಿ. ರೈತರಿಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ನಿಮ್ಮ ಒಂದು ಕೊಟ್ಟಿಗೆ ಸೈಜಿನ ಮೇಲೆ, ಅಳತೆ ಮೇಲೆ ನೀವು ನಮ್ಮ ಹತ್ರ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ಸಬ್ಸಿಡಿ ಕೂಡ ಆಗ್ತಾ ಇದೆ, ಮಾಡಿಸ್ಕೊಡ್ತಾ ಇದ್ದೀವಿ. ಸೈಜ್ ಬಂದ್ಬಿಟ್ಟು 6-4 ಸೈಜು ಮತ್ತು 5-8 ಸೈಜು, ಎರಡು ಸೈಜ್ ಬರುತ್ತೆ. ಹಸು, ದೊಡ್ಡ ಹಸು, ಚಿಕ್ಕ ಹಸು ಎರಡು ಥರ. ನಮ್ಮದು ರಬ್ಬರ್ ಮ್ಯಾಟ್ ಕೂಡ ಸಿಗುತ್ತೆ ನಮ್ಮಲ್ಲಿ. ಇದು ಬಂದ್ಬಿಟ್ಟು ಸ್ಪೆಷಲಿ ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಸ್ಪೆಷಲ್ ಮ್ಯಾಟ್. ಮಾಮೂಲಾಗಿ ಮಾರ್ತಾ ಇದ್ದಂಥ ಮ್ಯಾಟ್ ಬಂದ್ಬಿಟ್ಟು 36 ಸೈಜು KG ಮತ್ತು 40 kg, 45 kg ಈ ಥರ ಮಾರ್ತಾಯಿದ್ವಿ. ತೂಕ ವೆಯ್ಟ್ ತುಂಬಾ ವೆಯ್ಟ್ ಬರ್ತಾಯಿತ್ತು. ಮುಕ್ಕಾಲು ಇಂಚು 19 mm ದಪ್ಪ ಬರ್ತಾಯಿತ್ತು. ಎತ್ತಾಡಲಿಕ್ಕೆ ತುಂಬ ಭಾರ ಆಗ್ತಾಯಿತ್ತು. ಕ್ಲೀನ್ ಮಾಡಲಿಕ್ಕೆ, ಕೊಟ್ಟಿಗೆ ತೊಳಿಲಿಕ್ಕೆ ತುಂಬಾ ಭಾರ ಆಗ್ತಿದ್ರಿಂದ ರೈತರು ನಮ್ಮ ಹತ್ರ ಇದು ಕಂಪ್ಲೇಂಟನ್ನು ತುಂಬ ಸಲ ಹೇಳ್ತಾಯಿದ್ರು, ಸರ್ ಕೆಳಗಡೆ ಸಮಸ್ಯೆ ಆಗ್ತಾಯಿದೆ ತೊಳಿಲಿಕ್ಕೆ, ಒಂದು ವಾರ ಬಿಟ್ಟು ತೊಳಿಲೇಬೇಕು ನಾವು, ಎತ್ತಾಡಲಿಕ್ಕೆ ತಿರುಗಿಸ್ ಮತ್ತೆ ರಪ್ಪಂತ ಬಂದು ಹೊಡೆಯುತ್ತೆ, ಆ ಥರದ್ದೆಲ್ಲ ಸಮಸ್ಯೆಗಳು ತುಂಬ ಹೇಳ್ತಾಯಿದ್ರು. ಮತ್ತೆ ಕಟ್ಟಾಗತ್ತೆ ಈ ಥರ. ಇದಕ್ಕೆಲ್ಲ ಒಂದು ಫೈನಲ್ ಸಜೆಷನ್ ಆಗಿ ಬಂದ್ಬಿಟ್ಟು ಹೊಸ ಮ್ಯಾಟನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಹೆವಿ ಇದೆ, ತುಂಬಾ ತುಂಬ ಚೆನ್ನಾಗಿದೆ. ಇದು ತೂಕ ಬಂದ್ಬಿಟ್ಟು ನಿಮಗೆ ಬರೀ 13 kg ಮಾತ್ರ ತೂಕ ಬರುತ್ತೆ. ಮನೇಲಿರೋ ಹೆಣ್ಮಕ್ಳು ಕೂಡ ಇದನ್ನು ಎತ್ತಾಡಿ ತೊಳೆದು ಕ್ಲೀನ್ ಮಾಡ್ಕೊಬೋದು. ತುಂಬ ಈಸಿಯಾಗಿ ಮೂವ್ ಮಾಡ್ಬೋದು. ಇದರ ಅಳತೆ ಕೂಡ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು 4.75ರಿಂದ 5 ಅಡಿ ಅಗಲ ಬರುತ್ತೆ. 7 ಅಡಿ, 7.75ರಿಂದ 8 ಅಡಿ ಉದ್ದ ಬರುತ್ತೆ. 1 ಇಂಚು ದಪ್ಪ ಬರುತ್ತೆ. 25 mm ಸೈಜ್ ಮಾಡಿ ನೀವು ತಿಕ್ ಮಾಡಿ ಚೆಕ್ ಮಾಡಿ ತೋರಿಸ್ಬೋದು. ನೀವೇ ಕೂಡ ಕೈಯಾರೆ ಮುಟ್ಟಿ ನೋಡ್ಬೋದು. ಇದನ್ನು ನಾವು ಫೋಲ್ಡ್ ಮಾಡಿದ್ರೆ ತುಂಬ ಹೆವಿಯಾಗಿ ಫೋಲ್ಡ್ ಮಾಡಿ ಏನಾದರೂ ಕಟ್ಟಾಗತ್ತಾ ಅಂತ ನಾವು ಕೂಡ ಚೆಕ್ ಮಾಡಿದ್ವಿ. ಎಲ್ಲಿವರೆಗೂ ಎಲ್ಲೂ ಕಟ್ಟಾಗಿರೋಂಥ ಉದಾಹರಣೆ ಇಲ್ಲ. ಈ ಒಂದು ಪೊಸಿಷನಲ್ಲಿ ಇಟ್ಟರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಇದು ಕಟ್ಟಾಗಲ್ಲ. ಅದಕ್ಕೋಸ್ಕರ ನಾವು ಇದನ್ನು 3 ವರ್ಷ ಗ್ಯಾರಂಟಿ, 10 ವರ್ಷ ವಾರಂಟಿ ಕೊಡ್ತಾ ಇದ್ದೀನಿ. ಯಾವ ಕಂಪನಿಯವರು ಕೂಡ 3 ವರ್ಷ ಗ್ಯಾರಂಟಿ, 10 ವರ್ಷ ವಾರಂಟಿ ಕೊಡ್ತಾ ಇಲ್ಲ. ನಾವು ಈ ಸುಪ್ರೀಂ ಬ್ರ್ಯಾಂಡ್ ಆಗಿರೋದ್ರಿಂದ, ಕಂಪ್ನಿ ಐಟಮ್ ಆಗಿರೋದ್ರಿಂದ ನಾವು ಇದನ್ನು ಟೆಸ್ಟಿಂಗ್ ರಿಪೋರ್ಟ್ ಇಟ್ಕೊಂಡು ನಾವು ನಿಮಗೆ 3 ವರ್ಷ ಗ್ಯಾರಂಟಿ ಕೊಡ್ತಾ ಇರೋದು. ವಾರಂಟಿ ಕಾರ್ಡು, ಗ್ಯಾರಂಟಿ ಕಾರ್ಡು ಎರಡನ್ನೂ ಕೊಡ್ತೀವಿ. ಇದ್ರ ಕ್ವಾಲಿಟಿ ಬಂದ್ಬಿಟ್ಟು ನಾವು ಶೂ ಹಾಕ್ತೀವಲ್ಲ, ಕೆಳಗಡೆ ಸೋಲ್ ಇರುತ್ತಲ್ಲ, ಅದೇ ಕ್ವಾಲಿಟಿ. ಹಾಗಾಗಿ ಇದು ರೇಟ್ ಸ್ವಲ್ಪ ಜಾಸ್ತಿ ಆಗ್ತದೆ. ಕಾಸ್ಟ್ಲಿ ಆದರೂ ಕೂಡ ನಿಮಗೆ ಬಾಳಿಕೆ ಬರೋದು ಇದೇ ಕಾರಣಕ್ಕೋಸ್ಕರನೇ. ಸೋಲ್ ಹೇಗೆ ನಮ್ಮ ಬಾರನ್ನು ತರ್ಕೊಂಡು ಆ ಸ್ಮೂತಾಗಿ ನಮಗೆ ಹೀಟ್ ಆಗದೆ ಇರೋ ಥರ ಹೇಗೆ ನಮಗೆ ವರ್ಕ್ ಮಾಡುತ್ತೋ, ಸೇಮ್ ಅದೇ ವರ್ಕೌಟ್ನ ನಿಮ್ಮ ಹಸುಗಳಿಗೂ ಕೂಡ ಇದು ಸ್ಮೂತಾಗಿ ಮಾಡಿಕೊಡುತ್ತೆ.
ಹಾಗೆ ಇದು ನೀರನ್ನು ಹಿಂಗೋದಿಲ್ಲ. ಈಗ ನಾವು ಗೋಮೂತ್ರ ಇದೆಲ್ಲ ನಾವು ಮ್ಯಾಟ್ ಕೆಳ ಹಾಕಿದಾಗ ನೀರಾಗುತ್ತೆ, ನಾವು ಕೊಟ್ಟಿಗೆ ತೊಳಿತೀವಿ, ಹಸಿ ಆಗತ್ತಲ್ವ. ಇದು ತೂಕನ ಹೆಚ್ಚಿಗೆ ಮಾಡ್ಕೊಳಲ್ಲ. ನಾವು ಫಸ್ಟಿಗೆ ತೂಕ ಮಾಡಿದಾಗ 13 kg ತೂಕ ಇರುತ್ತೆ. ನೀವು ಒಂದು ವಾರ ಬಿಟ್ಟು, ಒಂದು ತಿಂಗಳು ಬಿಟ್ಟು, ಒಂದು ವರ್ಷ ಬಿಟ್ಟು ತೂಕ ಮಾಡಿದ್ರು ಕೂಡ 13 kgನೇ ಬರುತ್ತೆ. ನೀರನ್ನು ಇದು ಹಿಂಗೋಲ್ಲ. ಹಾಗಾಗಿ ಇದು ಕಟ್ಟಾಗೋ ಯಾವುದೇ ಚಾನ್ಸಸ್ ಕೂಡ ಇಲ್ಲ. ಉಪ್ಪು ನೀರನ್ನು ಕೂಡ ಇದು ತೊಗೊಳಲ್ಲ, ಅವಾಯ್ಡ್ ಮಾಡುತ್ತೆ. ಹಸು ಎಷ್ಟೇ ಭಾರ ಇರಲಿ ಏನೂ ಪ್ರಾಬ್ಲಮ್ ಇಲ್ಲ. 5-6 ಕ್ವಿಂಟಲ್ಲು 10 ಕ್ವಿಂಟಲ್ ತನಕ ನೀವು ಇದ್ರ ಮೇಲೆ ಓಡಾಡ್ಸಿದ್ರು ಕೂಡ ಜರಿಯೋದು ಏನೂ ಇಲ್ಲ. ಏರ್ ಗ್ರಿಪ್ ತಗೊಳುತ್ತೆ. ಹಾಗೆ ಇದು ನಿಮಗೆ ಬಾಳಿಗೆ ಕೂಡ ಜಾಸ್ತಿ ಬರುತ್ತೆ. ಕಟ್ಟಾಗೋ ಚಾನ್ಸಸ್ ಇಲ್ಲ, ಯಾಕೆಂದರೆ ಇದು ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡಿ ಇರೋದ್ರಿಂದ ಏನೂ ಸಮಸ್ಯೆ ಇಲ್ಲ. ಲಾಕ್ಗಳು ಇಲ್ಲದೇ ಇರೋದ್ರಿಂದ ಇದು ಕಟ್ಟಾಗೋ ಯಾವುದೇ ಚಾನ್ಸಸ್ ಕೂಡ ಇಲ್ಲ. ಹಾಗಾಗಿಯೇ ನಾವು ಇದನ್ನು 3 ವರ್ಷ ಗ್ಯಾರಂಟಿ ಮತ್ತು 10 ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ. ಆಲ್ ಓವರ್ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ ಕೊಡ್ತಾ ಇದ್ದೀವಿ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ಗೆ ಅಥವಾ ಇಲ್ಲಿ ಕೆಳಗಡೆ ಬರ್ತಿರೋಂಥ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಶಾಪು ಕೂಡ ಬಂದ್ಬಿಟ್ಟು ವಿಸಿಟ್ ಮಾಡ್ಬೋದು, ಡೆಮೋ ನೋಡ್ಬೋದು. ನಾವು ಇದನ್ನು ನಿಮಗೆ ಡೆಮೋ ತೋರಿಸ್ಕೊಡ್ತೀವಿ. ಹಾಗೆ ಇದನ್ನು ನಾವು ಬೇರೆ ಬೇರೆ ರೈತರ ಮನೆಗಳಿಗೆಲ್ಲ ಕೊಟ್ಟಿದ್ವಿ. ಬೇಕಾದರೆ ನಿಮಗೆ ಮಾಹಿತಿ ಬೇಕು ಅಂದರೆ ಆ ರೈತರ ಮನೆಗಳ ನಂಬರ್ಗಳು ಕೂಡ ನಿಮಗೆ ಒದಗಿಸ್ಕೊಡ್ತಾ ಇದ್ದೀವಿ. ಎಲ್ಲ ಕಡೆ ಇದನ್ನು ಸಪ್ಲೈ ಮಾಡ್ತಾ ಇರೋದ್ರಿಂದ ನಿಮಗೇನಾದರೂ ಆಸಕ್ತಿ ಇದ್ದರೆ, ನಿಮ್ಮ ಕೊಟ್ಟಿಗೆಗೆ ಇದನ್ನು ಹಾಕಬೇಕು ಅನ್ನೋ ಆಸಕ್ತಿ ನಿಮಗೇನಾದ್ರು ಇದ್ದರೆ ನೀವು ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಗಾರ್ಡನ್ ಏರಿಯಾ ಸೆಕೆಂಡ್ ಕ್ರಾಸ್, ಎಲ್ಲರೂ ಶಿವಮೊಗ್ಗ, ಇಲ್ಲಿ ಬಂದ್ಬಿಟ್ಟು ನಮ್ಮನ್ನು ಮೀಟ್ ಮಾಡ್ಬೋದು. ಆಲ್ ಓವರ್ ಕರ್ನಾಟಕ ಡೆಲಿವರಿನ ಕೊಡ್ತಾ ಇದ್ದೀವಿ ನಾವು. ನಿಮಗೇನಾದರೂ ಮಾಹಿತಿ ಬೇಕು ಅಂತಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಡೈರೆಕ್ಟಾಗಿ ನೀವು ಸಂಪರ್ಕ ಮಾಡ್ಬೋದು. ಕ್ವಾಂಟಿಟಿ ಜಾಸ್ತಿ ಇದ್ದರೆ ನಾವು ನಿಮಗೆ ಫ್ರೀ ಡೆಲಿವರಿ ಕೂಡ ಕೊಡ್ತಾ ಇದ್ದೀವಿ. ಆಲ್ ಓವರ್ ಕರ್ನಾಟಕ ಫ್ರೀ ಡೆಲಿವರಿ ಕೊಡ್ತಾ ಇದ್ದೀವಿ. ನಿಮಗೇನಾದರೂ ಮಾಹಿತಿ ಬೇಕು, ರೇಟ್ ಬೇಕು ಅಂತಂದರೆ ನನ್ನ ನಂಬರ್ಗೆ ಫೋನ್ ಮಾಡಿ ವಿಚಾರಣೆ ಮಾಡ್ಕೊಬೋದು, ಅಥವಾ ನಮ್ಮ ಶಾಪಿಗೆ ಕೂಡ ಬಂದ್ಬಿಟ್ಟು ನೀವು ಮೀಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಶೇರ್ ಮಾಡಿ. Thank you, thank you very much.